ಆಮ್ ಆದ್ಮಿ ಪಾರ್ಟಿ ತಾಲೂಕು ಹುಣಸೂರು ಮೊಹಿದ್ದೀನ್ ಅಂತ ನಾವು. ನೋಡಿ, ಇವತ್ತು ನಾವು ಯಾಕೆ ನಾವು ಬಿ ಜೆ ಪಿ ಸೋಲಿಸಬೇಕು, I N D A ಗೆಲ್ಲಿಸ್ಬೇಕು ಅಂತ ಹೇಳಿದ್ರೆ, ಇವತ್ತು ಹತ್ತು ವರ್ಷ ಆಡಳಿತ ಮಾಡೋದು ಮೋದಿ ಸರ್ಕಾರ ಇವತ್ತು ವಿಫಲರಾಗಿದ್ದಾರೆ. ಕೇವಲ ಬರೀ ಜಾತೀಯತೆ, ದೇವಸ್ಥಾನ, ರಾಮ ಮಂದಿರ ಇದೇ ಅದು ಅವ್ರದ್ದು ಮೂಲ ಉದ್ದೇಶ ಹೊರತು ಈ ದೇಶಕ್ಕಾಗಿ ಏನಾದರೂ ಒಂದು ಇಂಪ್ರೂವ್ಮೆಂಟ್ ಮಾಡಿ ಯಾವುದು ಯಾವುದೂ ಕೂಡ ಮಾಡಿಲ್ಲ. ಉದಾಹರಣೆಗೆ ನೋಡಿ, ಈಗ ಇದರಲ್ಲಿ ಡೆಲ್ಲಿನಲ್ಲಿ ಆಮ್ ಆದ್ಮಿ ಪಾರ್ಟಿ ನಮ್ಮ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ಒಳ್ಳೆ ಆಡಳಿತ ಕೊಡ್ತಾಯಿದ್ರು. ಇಡೀ ದೇಶಕ್ಕೆ ಮೊಟ್ಟ ಮೊದಲನೇ ಬಾರಿ ಏನಾದರೂ ಯಾರಿಗಾದ್ರೂ ಮಹಿಳೆಯರಿಗೆ ಫ್ರೀ ಉಚಿತ ಬಸ್ಸು, ಉಚಿತ ಕರೆಂಟು, ಉಚಿತ ನೀರು, ಉಚಿತ ಸೌಲಭ್ಯಗಳು, ಉಚಿತ ಆಸ್ಪತ್ರೆ, ಉಚಿತ ಎಜುಕೇಷನ್ ಎಲ್ಲ ಕೊಟ್ಟಿದ್ದು ಅದು ಮೊಟ್ಟ ಮೊದಲ ಬಾರಿಗೆ ಅದು ಡೆಲ್ಲಿ ಸರ್ಕಾರ. ಅಂಥವ್ರನ್ನ ಇವತ್ತು ಅವರು ಇ ಡಿ ಅವ್ರನ್ನ ಕಟ್ಟಿ ಅವರು ಅವ್ರು ಬಿ ಜೆ ಪಿಗೆ ಅವ್ರಿಗೂ ಕೆಲವು ಸಂಸದರನ್ನ ಕರೆದು ಬಿ ಜೆ ಪಿಗೆ ಬಂದ್ಬಿಡಿ ಅಂತ, ಅವ್ರು ಯಾರು ಹೋಗಿ ನಾನು ಬರಲ್ಲ ಅಂದರು. ಬರಲ್ಲ ಅಂದರೆ ಒಂದು ಕೈಲಿ ಇ ಡಿ ಇಟ್ಕೋತಾರೆ, ಬಂದಿಲ್ಲ ಅಂದರೆ ಇ ಡಿ ಒಳಗಡೆ ಹಾಕ್ಬಿಟ್ಟು ಜೈಲ್ಗೆ ಹಾಕ್ತೀನಿ ಅಂತಾರೆ. ಬಂದರೆ washing machine, Modi washing machine ಒಂದು ವಾಷಿಂಗ್ ಮಿಷಿನ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಆ ವಾಷಿಂಗ್ ಮಿಷಿನ್ ಹಾಕ್ಬಿಟ್ಟು ಸ್ವಚ್ಛ ನೀನು ಒಳ್ಳೆ ಮನುಷ್ಯ ಅಂತ ಕಳಿಸ್ಬಿಡ್ತಾರೆ. ಬಿ ಜೆ ಪಿ ಸೇರಿದ್ರೆ, ಸೇರಿಲ್ಲ ಅಂದರೆ ಜೈಲ್ಗೆ ಹಾಕ್ತಾರೆ. ಈ ಒಂದು ದುರಾಡಳಿತ ನಡೀತಾ ಇದೆ ಇವತ್ತು ಕೂಡ. ಇವತ್ತು ಕೆಲವರು ಇಲ್ಲಿ ನಮ್ಮ ನಮ್ಮ ರಾಜ್ಯದಲ್ಲಿ ಇವತ್ತು ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯ ಒಳ್ಳೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ, ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಐದು ಗ್ಯಾರಂಟಿ ಕೂಡ ಇವತ್ತು ಯಶಸ್ಸಾಗಿದೆ. ಈಗ ಕೆಲವರು ಹೇಳ್ತಾರೆ ಮೋದಿಯವರು, ಸಾರಿ, ನಮ್ಮ ಸಿದ್ದರಾಮಯ್ಯವರು ಜನಗಳ ಹತ್ರ ತಗೊಂಡು, ಮಹಿಳೆಯರ ಹತ್ರ ತಗೊಂಡು, ಗಂಡಸ ಗಂಡಸ್ರ ಹತ್ರ ತಗೊಂಡು ಮಹಿಳೆಯರಿಗೆ ಕೊಡ್ತಾ ಇದ್ದೀರ ಅಂತ. ಸಿದ್ದರಾಮಯ್ಯ ಅವರು ಒಬ್ಬರ ಹತ್ರ ತಗೊಂಡು, ಒಬ್ಬ ಸಂಸಾರದಲ್ಲಿ ಒಬ್ಬ ವ್ಯಕ್ತಿ ತಗೊಂಡು ಮತ್ತೊಬ್ಬರು ಕೊಡ್ತಾ ಇದ್ದಾರೆ, ಅದೊಂದು ಪುಣ್ಯದ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಆದರೆ ಬಿ ಜೆ ಪಿ ಮೋದಿ ಸರ್ಕಾರ ಇವತ್ತು ನಮ್ಮ ಎಲ್ಲರ ಜಿ ಎಸ್ ಟಿ ಟ್ಯಾಕ್ಸು ಮತ್ತು ನಮ್ಮೆಲ್ಲ ಈ ದೇಶದ ಸಂಪತ್ತೆಲ್ಲ ಲೂಟಿ ಮಾಡಿ ಕೆಲವೇ ಕೆಲವೊಂದು ಹನ್ನೊಂದು ಜನ ಗಣ್ಯ ವ್ಯಕ್ತಿಗಳಿಗೆ ಇವತ್ತು ಸಾವಿರ ಲಕ್ಷ ಲಕ್ಷ ಕೋಟಿ.
ಟಿ ಬಸವರಾಜ ಅಂತೇಳಿ ಸಿ ಪಿ ಎಂ ಮುಖಂಡರು. ಇವತ್ತು ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂಗೆ ಹುಣಸೂರಿನ ಜಮಾತೆ ಇಸ್ಲಾಂ ಕಚೇರಿಯಲ್ಲಿ ಇವತ್ತೆಲ್ಲ ಪ್ರಗತಿಪರ ಸಂಘಟನೆಗಳು ಸಭೆ ಸೇರಿ ಇವತ್ತು ಈ ದೇಶಕ್ಕೆ ಮಾರಕವಾಗಿರ್ತಕ್ಕಂಥ ಎನ್ ಡಿ ಎ ಕೂಟದ ಮೈತ್ರಿ ಬಿ ಜೆ ಪಿ ಅಭ್ಯರ್ಥಿಯನ್ನು ಸೋಲಿಸುವಂತೆ ಇವತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ನಾವು ಕರೆ ಕೊಟ್ಟಿದ್ದೀವಿ. ಈ ದೇಶದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಹತ್ತು ವರ್ಷಗಳಿಂದ ಅಧಿಕಾರದಲ್ಲಿರ್ತಕ್ಕಂಥ ಮೋದಿ ಸರ್ಕಾರ ಈ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಮತ್ತು ಕಾರ್ಪೊರೇಟ್ ಸಂಸ್ಥೆಗಳಿಗೆ ತೆರಿಗೆ ಮನ್ನಾ ಮಾಡೋದ್ರ ಮುಖಾಂತರ ಈ ದೇಶದ ರೈತರಿಗೆ ದ್ರೋಹ ಬಗ್ದಿದ್ದಾರೆ. ಅಲ್ಲದೆ ಇವತ್ತು ಈ ದೇಶದಲ್ಲಿ ಅಶಾಂತಿಯ ವಾತಾವರಣವನ್ನು ಸೃಷ್ಟಿ ಮಾಡಿ ಒಂದು ರೀತಿ ಅಜಾಗರೂಕತೆಯ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಈ ದೇಶದಲ್ಲಿ ಬಡವರ ಸಮಸ್ಯೆಗಳನ್ನು ಮರೆಮಾಚಿ ಇವತ್ತು ಒಂದು ಕೋಮು ದಳ್ಳೂರಿಯನ್ನು ಹಬ್ಸೋದ್ರ ಮುಖಾಂತರ ಈ ದೇಶದಲ್ಲಿ ಒಂದು ಕೋಮು ಭಾವನೆಯನ್ನು ಕೆರಳಿಸಿ, ಧಾರ್ಮಿಕ ಭಾವನೆಯನ್ನು ಕೆರಳಿಸಿ ಮತವನ್ನು ಪಡೆಯುವಂಥ ಒಂದು ಅವಕಾಶವನ್ನು ಅದು ಮಾಡ್ಕೊಳ್ತಾ ಇದೆ. ಹಂಗಾಗಿ ಇಡೀ ದೇ ಇದು ಇವತ್ತು ನಮ್ಮ ಮೈಸೂರು ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಮತ ಬಾಂಧವರು ಇವತ್ತು ಇಂಡಿಯಾ ಮೈತ್ರಿಕೂಟದ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಬೆಂಬಲಿಸಬೇಕು ಅಂತೇಳಿ ನಾವೆಲ್ಲರೂ ಇವತ್ತು ಕರೆ ಕೊಡ್ತಾ ಇದ್ದೀವಿ.
ಸರ್, ಈಗ ಹೇಳ್ತಾ ಇದ್ದಾರೆ ಕೆಲವೊಂದಷ್ಟು ಜನ, ನೀವು ಸಂಘಟನೆ ಮಾಡ್ತಿರೋದು ಪ್ರಗತಿಪರ ಸಂಘಟನೆಯಿಂದ ಹೇಳ್ತಾರೆ, ನೀವು ಹೋರಾಟ ಮಾಡ್ತಿರೋದು ಕಾಂಗ್ರೆಸ್ನ ಬೆಂಬಲಕ್ಕೆ ಮಾ ಗೆಲ್ಸೋದಕ್ಕೆ ಮಾತ್ರ ನೀವು ಮಾಡ್ತಾ ಇದ್ದೀರಾ ಅಂತ ಕೆಲವೊಂದು ಬಿ ಜೆ ಪಿ ಆರೋಪ ಮಾಡ್ತಾ ಇದೆ. ಏನು ಹೇಳ್ತೀರಿ ತಾವು ಇದ್ರ ಬಗ್ಗೆ?
ಇವತ್ತು ದೇಶದಲ್ಲಿ ಪ್ರಗತಿಪರ ಸಂಘಟನೆ ಅಂತ ಹೇಳಿದ್ರು ಕೂಡ ನಾವಿವತ್ತು ಧರ್ಮ ಮತ್ತು ಅಧರ್ಮದ ನಡುವೆ ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ಇವತ್ತು ಧರ್ಮವನ್ನು ಪಾಲಿಸಬೇಕಾಗಿದೆ. ಜನರ ಸಮಸ್ಯೆಯ ಬಗ್ಗೆ ಯಾರು ಇವತ್ತು ಕಾಳಜಿ ವಹಿಸ್ತಾ ಇದ್ದಾರೆ? ಇವರು ಹದಿನಾಲ್ಕು ವರ್ಷದಲ್ಲಿ, ಹತ್ತು ವರ್ಷದಲ್ಲಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಇವರು.
ಶಿವಕುಮಾರ್ ಅಂತ ರೈತ ಸಂಘದ ಜಿಲ್ಲಾಧ್ಯಕ್ಷ. ಈಗ ನಾವು ಇವತ್ತು ಈ ಇವತ್ತಿನ ಪ್ರಗತಿಪರ ಸಂಘಟನೆಯವರೆಲ್ಲ ಕೂತು ಮಾತಾಡಿದ್ದೇನು ಅಂತಂದರೆ, ನಾವು ಈಗಾಗಲೇ ಈ ಬಿ ಜೆ ಪಿ ಸೋಲಿಸ್ಬೇಕು ಅನ್ನೋ ಅಜೆಂಡದ ಮೇಲೆ ಈಗಾಗಲೇ ತಿಂಗಳ ಒಂದು ತಿಂಗಳಿಂದನೂ ಕೆಲಸ ಮಾಡ್ತಾಯಿದ್ವಿ ನಾವೆಲ್ಲರೂ ಸಂಘಟನೆಗಳು. ಆದರೆ ಯಾವ್ಯಾವ ರೀತಿಲಿ ಸಂಘಟನೆ ಕೆಲಸ ಮಾಡ್ತಾಯಿದ್ದೀವಿ ಅನ್ನೋದನ್ನ ಮುಕ್ತವಾಗಿ ಮಾತಾಡ್ಲಿಕ್ಕೆ ಮಾತ್ರ ಸೇರಿರೋದು. ನಾವು ಇವತ್ತಿಂದ ಕಾರ್ಯ ಚಟುವಟಿಕೆಗೆ ಭಾಗ್ಯ ನಡೆ ಹೋಗ್ತಾ ಇರೋಂಥವ್ರಲ್ಲ. ನಾವು ಈಗಾಗಲೇ ಒಂದು ತಿಂಗಳಿಂದನೂ ಕೂಡ ಬಿ ಜೆ ಪಿ ಮಾಡಿದಂಥ ಹತ್ತು ವರ್ಷದ ಆಡಳಿತದಲ್ಲಿ ರೈತರ ಪರ, ದಲಿತ ಪರ, ಕಾರ್ಮಿಕರ ಪರ, ಅಲ್ಪಸಂಖ್ಯಾತರ ಪರ ಮತ್ತು ಯುವಕರಿಗೆ ಮತ್ತು ಈ ದೇಶದ ಸಾರ್ವಜನಿಕರ ಸಂಸ್ಥೆಗಳನ್ನೆಲ್ಲ ಮಾರಾಟ ಮಾಡಿರೋಂಥದ್ದು ಮತ್ತು ಯಾರಿಗೆ ಸಾಲನ ಮನ್ನಾ ಮಾಡಿದಾರೋ ಅವರು ಯಾರು, ಆ ವ್ಯಕ್ತಿಗಳು ಯಾರು ಮತ್ತು ನಮ್ಗೆ ಯಾಕೆ ಸಾಲ ಮನ್ನಾ ಮಾಡಬಾರ್ದಾಗಿತ್ತು ರೈತರಿಗೆ ಅನ್ನೋ ವಿಚಾರಗಳನ್ನ ನಾವು ಸತ್ಯ ಹೇಳೋಕ್ಕೆ ಈಗಾಗಲೇ ಕಾರ್ಯಮುಖರಾಗಿ ಕೆಲಸ ಮಾಡ್ತಾಯಿದ್ದೀವಿ. ಅದರ ಅಂಗವಾಗಿ ಇವತ್ತು ನಾವೆಲ್ಲರೂ ಸೆಲ್ಲ ಮಿತ್ರ ಸಹೋದರ ಸಂಘಟನೆಗಳೆಲ್ಲ ಸೇರಿ ನಮ್ಮ ನಮ್ಮ ಕೆಲಸ ಕಾರ್ಯಗಳು ಯಾವ ರೀತಿ ನಡೀತಾ ಇದೆ ಅನ್ನೋದು ಮಾತ್ರ ಸೀಮಿತವಾಗಿ ಮಾತಾಡಿದ್ವಿ. ಮತ್ತು ಇದಾದ ನಂತರ ನಮ್ಮ ಈ ಚುನಾವಣೆ ಇನ್ನೊಂದು ಎರಡು ಮೂರು ದಿವಸ ಇರೋದು ಇರೋದ್ರಿಂದ ಸಮಯ ಕಡಿಮೆ ಇರೋದ್ರಿಂದ ನಮ್ಮ ಸಮಯನ ಭಾರಿ ಅಮೂಲ್ಯವಾಗಿ ಬಳಸ್ಕೊಂಡು ನಮ್ಮ ಕೈಲಿ ಎಷ್ಟು ನಮ್ಮ ಶಕ್ತಿ ಮೀರಿ ಬಿ ಜೆ ಪಿಗೆ ಮತ ಚಲಾಯಿಸಬೇಡಿ ಅನ್ನೋದನ್ನ ಜನರಿಗೆ ಮನ್ಬ ಮನದಟ್ಟು ಮಾಡೋಂಥ ಕೆಲಸನ ನಾವು ಮಾಡ್ತಾಯಿದ್ವಿ.
ಹಾಗಾದರೆ ನಿಮ್ಮ ಬೆಂಬಲ ಬಿ ಜೆ ಪಿ ಸೋಲಿಸ್ಲಿ ಅಂತನ?
ಅನಿವಾರ್ಯ. ಯಾಕೆ ಅಂದರೆ ಕತ್ ಕುಯ್ಯೋದ್ರಿಂದ ಕತ್ ಕುಯ್ಯೋದ್ರಿಂದ ತಪ್ಪಿಸ್ಕೊಂಡು ಕಳ್ಳರನ್ನಾರು ಉಳಿಸ್ಕೋಬೇಕು ಅಂತ. ಕಳ್ಳನ್ನ ಯಾವಾಗಾರು ಸರಿ ಮಾಡ್ಬೋದು, ಇವನು ಮರ್ಡರ್ ಮಾಡ್ತಾವನೆ ಮೋದಿ. ಆ ಮರ್ಡರ್ ಮಾಡೋದ್ರಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಕಾಂಗ್ರೆಸ್ ಬೆಂಬಲ ಕೊಡ್ತಾಯಿದೆ ಅಷ್ಟೇ.
ಮೋದಿಯಿಂದ ಸಾಕಷ್ಟು ಅನುದಾನಗಳು ಬಂದಿದೆ, ಕೆಲವೊಂದಷ್ಟು ಸಹಾಯಗಳಾಗಿದೆ, ರೈತರಿಗೆ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ.
ಮುಂದೆ ಏನೂ ಅನುದಾನ ಇಲ್ಲ.